बजात जा,
बीन बजात जा,
बीन बजात जा।
तत पित तपावा।
ಗೋಲ್ಡ್ ಮೆಡಲ್ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಂತ ವಿದ್ಯಾರ್ಥಿನಿ. ಜೋರಾದ ಚಪ್ಪಾಳೆ ಮುಖಾಂತರ ಈ ಒಂದು ವಿದ್ಯಾರ್ಥಿಗೆ ಅಭಿನಂದನೆ ಸಲ್ಲಿಸಬೇಕು. ಪದ್ಮ ಭಾಸ್ಕರ ನೃತ್ಯ ಕಲಾ ಶಾಲೆಯ ವಿದ್ಯಾರ್ಥಿನಿಯಿಂದ ಒಂದು. ಒಳ್ಳೆಯ ಬರಹಗಾರರು, ವೃತ್ತಿಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದರು. ಎತ್ತಣದೆತ್ತ ಸಂಬಂಧ ಎಂಬಂತೆ ಕನ್ನಡದ ಒಂದು ನಂಟು ಇವರನ್ನು ಬಿಡದೆ ಒಳ್ಳೆ ಒಳ್ಳೆ ಕವನ ಸಂಕಲನವನ್ನು ಬರೆದು ಇದಕ್ಕೆ ಮುನ್ನುಡಿಯನ್ನು ಕೂಡ ನಮ್ಮ ಅಶೋಕನ ಪಟ್ಟಣವರು ಕೂಡ ಬರೆದಿದ್ದಂಥದ್ದು. ಈ ಒಂದು ಕವಯಿತ್ರಿಗೆ ಒಳ್ಳೆಯದಾಗಲಿ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಇವರ ಕೈ ಕುಂಚದಿಂದ ಹೊಸ ಹೊಸ ಕವಿತೆಗಳು ಹೊರಹೊಮ್ಮಲಿ ಅಂತ ಹೇಳ್ತಾ ಈ ಒಂದು ಯುವ ಉದಯೋನ್ಮುಖ ಕವಯಿತ್ರಿಗೆ
ಅಷ್ಟೇ ಹಿಡ್ಕೊ.
ಧನ್ಯವಾದಗಳು. ಹಾಗೆ ಇವರಿಗೆ ಒಂದು
ಭೀಮರುದ್ರಾಯ, ಅಹಳ ರುದ್ರಾಯ, ಬಿಗಳ ರುದ್ರಾಯ, ಸುರಳ ರುದ್ರಾಯ, ಮಹಾದಳ ರುದ್ರಾಯ, ರಸಾತಳ ರುದ್ರಾಯ, ತಳಾತಳ ರುದ್ರಾಯ, ಪಾತಾಳ ರುದ್ರಾಯ ನಮೋ ನಮಃ. ಶಂಭೋ ಶಂಕರ, ಓಂ.
ಶಿವೋಹಂ, ಓಂ ಶಿವೋಹಂ, ರುದ್ರನಾಮಂ ಭಜೇಹಂ ಭಜೇಹಂ.
नमः सोमाय च रुद्राय च नमस्ताम्राय चारुणाय ಚ ನಮಃ ಶಂಕಾಯ ಚ ಪಶುಪತಯೇ ಚ ನಮ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ನೇ ಬಲಾಯ ಚ ದೂರೆ ಬಲಾಯ ಚ ನಮೋ ಹಂತ್ರೆ ಚ ಹನೀಯಸೆ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ಕಾರಾಯ ನಮಃ.